ಹೌದು ನನಗೆ ಟೈಡಲ್ ಅನ್ನೋ ಒಂದು ಹೊಸ ಡ್ರಗ್ ಬಂದಿದೆ ಬೆಂಗಳೂರಿಗೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇದ್ದರೆ ಯಾಕಂದರೆ ಇದು ಎಷ್ಟೋ ಯಾವುದೋ ಒಂದು ದೊಡ್ಡ ಪೊಲೀಸ್ ಸ್ಟೇಷನ್ ಹಿಂದೇನೇ ಮಾಡ್ತಾ ಇದ್ದಾರೆ ಹಿಂದೇ ಮಕ್ಕಳು ತೊಗೋತಾ ಇದ್ದಾರೆ ಅದ್ರ ಸಾಕ್ಷಿ ಇದೆ ನಿಮ್ಮಲ್ಲೇ ಒಬ್ಬರು ಮಾಧ್ಯಮದವ್ರು ಅದನ್ನು ಕರ್ಕೊಂಡೋಗಿ ತೋರಿಸಿದ್ದೀನಿ ಇಬ್ಬರಿಗೆ ತೋರಿಸಿದ್ದೀನಿ ಅದರದ್ದೆಲ್ಲ ಎವಿಡೆನ್ಸ್ ಸಮೇತ ಕೊಟ್ಟಿದ್ದೀನಿ ದಯಮಾಡಿ ಆ ಮಕ್ಕಳನ್ನ ಹಿಡಿಬೇಡಿ ಅವ್ರನ್ನ ಹಿಡಿದ್ರೆ ತೊಗೊಂಡೋಗಿ ರಿಯಾಪ್ಗೆ ಹಾಕಿ ಬಟ್ ಮಾಡ್ತಾ ಅಂತ ನಮಗೆ ಗೊತ್ತು ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ ನಮಗೆ ಗೊತ್ತು ಒಂದು ದಿವಸ ಗಾಂಜಾನು ಹಿಂಗೆ ಬಂದಿದ್ದು ಇವತ್ತು ಅದನ್ನು ತಡಿಯೋಕ್ಕಾಗ್ತಾ ಇಲ್ಲ ಆದರೆ ಈ ಹೊಸ ಡ್ರಗ್ ಏನಿದೆ ಅದು ಕ್ಯಾನ್ಸರ್ ಪೇಷಂಟ್ಸ್ಗೆ ತೊಗೊಳ್ಳುವಂಥ ಡ್ರಗ್ ಅದು ಅದು ತೊಗೊಂಡ್ರೆ ನೀವು ನಂಬಲ್ಲ ಮೂವತ್ತು ವರ್ಷದೊಳಗಡೆ ಮನುಷ್ಯ ಸತ್ತೋಗ್ತಾನೆ ಆ ಥರ ಸತ್ತೋಗಿರೋ ನಾಲ್ಕು ಮನೆ ಮಕ್ಕಳನ್ನ ಹೋಗಿ ಅವ್ರ ಪೇರೆಂಟ್ಸ್ನ ಮಾತಾಡಿ ಯಾಕೆ ಹಿಂಗೆ ಆಗ್ತಿದೆ ಸೊಸೈಟಿಲಿ ಅಂತ ಹುಡುಕಿ ನಾನೇನೋ ಮಾಡಬೇಕು ಅಂದಾಗ ಆ ಡ್ರಗ್ ವಿರುದ್ಧ ಹೋರಾಡಬೇಕು ಅಂತ ನಾನು ಮಾಡಿದ್ದು ಇಷ್ಟೆಲ್ಲ ನಾನು ವಿಷಯನ ಕಲೆಕ್ಟ್ ಮಾಡಿ ಹೇಳ್ಬೇಕಾಗಿತ್ತು ಅಂದರೆ ಇವತ್ತು ಪ್ರೆಸೆಂಟ್ ಸಮಾಜ ಮಕ್ಕಳೇನಾಗ್ತಾ ಇದ್ದಾರೆ ಅವ್ರದ್ದು ಇನ್ನೊಂದು ಡಾರ್ಕ್ ಸೈಡ್ ಏನಿದೆ ನಮ್ಮ ನಂಬಿರುವಂಥ ಪೇರೆಂಟ್ಸು ಇವತ್ತು ಅವರಿಗೆ ಯಾವ ನೀವು ನಂಬಲ್ಲ ಯಾವ ಲೋವರ್ ಮಿಡ್ಲ್ ಕ್ಲಾಸಿಂದ ಹಿಡಿದು ವಿ ವಿ ಐ ಪಿ ಮಕ್ಕಳು ಸಮೇತ ತೊಗೋತಾ ಇದ್ದಾರೆ ಇವತ್ತು ಕಾರಣ ಇಷ್ಟೇ ಅವ್ರಿಗೆ ಅರ್ಜೆಂಟ್ ದುಡ್ಡು ಸಿಗಲಿಲ್ಲ ಅಂದರೆ ನಿಶಾ ಬೇಕು ನಿಶಾ ಬೇಕು ಅಂದರೆ ಒಬ್ಬ ಸಿಗರೇಟ್ಸ್ ಸೇದೋ ಹೆಂಗೆ ಬಿಡಿ ಸೇರ್ತಾನೋ ಹಾಗೆ ನಿಶಾ ಬೇಕು ಅಂದಾಗ ಈ ಡ್ರಗ್ನ ತೊಗೋತಾ ಇದ್ದಾರೆ ಈ ಡ್ರಗ್ಗು ಮೂವತ್ತು ವರ್ಷದ ಮೇಲೆ ಗಂಡು ಮಕ್ಕಳನ್ನ ಹೆಣ್ಣು ಮಕ್ಕಳನ್ನ ಉಳಿಸಲ್ಲ ಇದಕ್ಕೆ ನಾವೆಲ್ಲ ತಮ್ಮ ಸಹಕಾರ ಸಮೇತ ಕೂಗಿದ್ರೆ ಅದನ್ನು ನಿಲ್ಲಿಸ್ಬೋದು ಇಲ್ಲಾಂದರೆ ನಿಲ್ಲಿಸೋಕ್ಕಾಗಲ್ಲ ಸಿನಿಮಾ ಒಂದು ಒಂದು ಭಾಗ ಆದರೆ ಈ ಮಕ್ಕಳದು ಬದುಕು ಇನ್ನೊಂದು ಭಾಗದಲ್ಲಿ ಓಡಾಡ್ತಾ ಇದೀವಿ ನಾವಿಲ್ಲಿ ಸೊ ಅದನ್ನು ಇಷ್ಟೊಂದು ರಾಗಿ ನಾನು ಹೇಳಬೇಕಾಗಿತ್ತು ಅದೇ ಅದನ್ನೆಲ್ಲ ನಾನು ಸಿಂಪಲಾಗಿ ಹೇಳಕ್ಕೆ ಹೊರಟಿದ್ದೆ ಬೇಡ ಇದನ್ನು ರಾಗೆ ತಿಳಿಸೋಣ ಆ ಒಂದು ಮೆಡಿಸನ್ ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿದೆ ನಂತರ ನಾನು ಹೋಗಿ ಬಂದಿರೋ ಎಲ್ಲ ಎವಿಡೆನ್ಸ್ ಇದೆ ಒಂದು ದಿವಸ ಖಂಡಿತವಾಗಿ ಎರಡು ಮೂರು ದಿವಸದಲ್ಲಿ ತಮ್ಮನ್ನೆಲ್ಲ ಭೇಟಿ ಮಾಡಿ ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಬಟ್ ಇವತ್ತು ಅವ್ರು ಹುಷಾರಾಗ್ತಾರೆ ಇವತ್ತು ಇದನ್ನು ನೋಡಿದ ತಕ್ಷಣ ನೀವು ನಂಬಲ್ಲ ಎಲ್ಲ ಹುಷಾರಾಗಿ ಒಂದು ವಾರ ಮಾರಲ್ಲ ಬಟ್ ಒಂದು ವಾರ ಆದಮೇಲೆ ತಿರ್ಗಾ ಮಾರ ಥರ ನಾನೇ ಇಟ್ಕೊಡ್ತೀನಿ ಆಯಿತಾ ಅಡ್ರೆಸ್ ಸಮೇತ ಇಟ್ಕೊಡ್ತೀನಿ ಬಟ್ ಈ ನಾನು ಅದಕ್ಕೆ ಸ್ವಲ್ಪ ಸೀಕ್ರೆಟಾಗಿ ಇಟ್ಟಿದ್ದೆ ಇದಾಗಿ ಈಗ ಈಗ ಇಂಟ್ರಿ ಬಂದ ತಕ್ಷಣ ಹುಷಾರಾಗಿಬಿಟ್ಟಿರ್ತಾರೆ ಇದು ಈಗಾಗಲೇ ಹಬ್ಬಿರೋದನ್ನು ಈಗಾಗಲೇ ಕಾಲೇಜ್ ಬಾಗಿಲು ತಟ್ಟಿದೆ ಯಾವ ಕಾಲೇಜು ಅಂತ ನಾನು ಹೇಳಲ್ಲ ಅದರಲ್ಲಿ ತೊಗೊಂಡಿರೋ ಮಕ್ಕಳು ಹೆಂಗೆ ತಗೋತಾರೆ ಅಂತ ವೀಡಿಯೋ ಮಾಡಿ ಸಮೇತ ಅದನ್ನು ತರಿಸ್ಕೊಂಡಿದ್ದೀನಿ ಏನೇನು ಮಾಡ್ತಾ ಇದ್ದಾರೆ ಇವರು ಅಂತ ನಿಮಗೆಲ್ಲ ಕೈಯೆಲ್ಲ ಕಾಲು ಕೇಳ್ತೀನಿ ಮಕ್ಕಳು ಭವಿಷ್ಯ ಇದು ಒಚ್ಚು ನೀವೆಲ್ಲ ಹೋರಾಡಿ ಇದನ್ನು ಸ್ಪೆಷಲಿ ಇವತ್ತು ಹುಷಾರಾದ್ರೂ ಅವರು ಬಟ್ ಇವತ್ತು ನಾವು ತಲೆ ಕೆಡ್ಸ್ಕೊಂಡು ನಿಂತರೆ ಇನ್ನೊಂದು ಇನ್ನೊಂದು ತಿಂಗಳಾದಮೇಲೆ ಮಾರಲೇಬೇಕು ಅವರು ಮಾರದೇರೋ ಹಾಗೆ ಇರೋಲ್ಲ ಅಲ್ವಾ ಯಾಕೆಂದರೆ ಇವತ್ತು ಇವತ್ತು ರೇಟ್ ಜಾಸ್ತಿ ಆಗ್ಬಿಡುತ್ತೆ ಇವತ್ತು ಮ್ಯಾಕ್ಸಿಮಮ್ ಅವ್ರಿಗೆ ಒಂದು ಸರಿ ಹತ್ತು ರೂಪಾಯಿ ಇದ್ದರೆ ಇಪ್ಪತ್ತು ರೂಪಾಯಿ ಇದ್ದರೆ ಇವತ್ತು ಈ ಇಂಟ್ರಿವ್ ನೋಡಿದ್ರೆ ಮಿನಿಮಮ್ ಐದು ಸಾವಿರ ರೂಪಾಯಿಗೂ ಮಾರ್ತಾರೆ ಐದು ಸಾವಿರ ರೂಪಾಯಿಗೆ ಏನು ಹತ್ತು ಮಾತ್ರೇನ ಆ ಮಟ್ಟಕ್ಕೆ ಬೆಳೆದೋಗಿದೆ ಇವತ್ತು ನೀವೆಲ್ಲ ಸಾಥ್ ಕೊಡಿ ನಮ್ಮ ನಿಮ್ಮ ಮಕ್ಕಳಂತೆ ಕಂಡವ್ರ ಮಕ್ಕಳು ಕೂಡ ನಾವೆಲ್ಲ ಓಡಾಡೋಣ ಅಂತ ನನ್ನ ಆಸೆ ಅದು ನನ್ಗೆ ಗೊತ್ತಿಲ್ಲ ನಾನು ಇಲ್ಲೇ ಮೈಗೆ ಹುಷಾರಿಲ್ಲ ಇಲ್ಲಿ ಕೂತಿದ್ದೀನಪ್ಪ ನಾನು ನಾನು ಇಲ್ಲಿ ಕೂತಿದ್ದೀನಿ ನಮ್ಮ ಪ್ರೊಡ್ಯೂಸರ್ಸ್ನ ಕೇಳಬೇಕು

ಚುಚ್ಚಿ ಬ್ಲಡ್ ಬಂದ ಮೇಲೆ ಅದನ್ನು ಅದು ಇಂಜೆಕ್ಟ್ ಮಾಡ್ಕೋತಾರೆ ಸೇ ಇದೇ ಆಗಿರ್ಬೋದು ನನಗೆ ಮೊನ್ನೆ ತ್ರಿಪುರಾಲಾಗಿದ್ದ ಎರಡೂವರೆ ಸಾವಿರ ಜನ ಹೆಣ್ಣು ಮಕ್ಕಳಿಗೆ ಐ ವಿ ಆರು ಸಾವಿರ ಜನ ಗಂಡು ಮಕ್ಕಳಿಗೆ ಐ ವಿ ಈಗೇನಾಗಿದೆ ಆ ನಿಶದಲ್ಲಿರೋರು ಅವ್ರಿಗೆ ಅರ್ಜೆಂಟ್ ನಿಶ ಬೇಕು ಅಂದಾಗ ನೀವು ನಂಬೆಲ್ಲ ಕಾಲಕ್ಕೆ ಚುಚ್ಕೋತಾರೆ ಅವರು ಕಾಲಲ್ಲಿ ನರ ಇಲ್ಲಿ ಕೈಗೆ ಸಿಗದೇ ಕಾಲಕ್ಕೆ ಚುಚ್ಕೋತಾರೆ ಆ ಒಂದು ಇದನ್ನು ಈ ಸಿರಿಂಜ್ ಒಂದೇ ಸಿರಿಂಜ್ನ ಬಳಸೋರೋದ್ರಿಂದ ಎಚ್ ಐ ವಿ ಆಗಿಬಿಟ್ಟಿದೆ ಬರೀ ಓದ್ತಾ ಇರೋ ಮಕ್ಕಳಿಗೆ ತ್ರಿಪುರ ಅಲ್ಲಿ ಇವತ್ತು ಇಲ್ಲಿರೋ ಮಕ್ಕಳಿಗೂ ಆಗ್ಬಿಡುತ್ತೆ ನಾವು ಎಷ್ಟು ಹುಷಾರಾಗಿರ್ತೀವಿ ಅಷ್ಟು ಹುಷಾರು ಇದನ್ನು ಎಲ್ಲರೂ ವ್ಯವಸ್ಥೆ ಇರುವಂಥ ಎಲ್ಲ ಸೀನಿಯರ್ ಮೋಸ್ಟ್ ಇವ ಇನ್ಕ್ಲೂಡಿಂಗ್ ಹೋಮ್ ಮಿನಿಸ್ಟ್ರಿಗೂ ಕೂಡ ನನ್ನ ರಿಕ್ವೆಸ್ಟ್ ಇದು ಇವತ್ತು ಹುಷಾರಾಗ್ತಾರೆ ಬಟ್ ನೀವು ಸೀಕ್ರೆಟಾಗಿ ಹಿಡಿದೇ ಹೋದರೆ ನೀವು ಹಿಡಿದು ಮಾಧ್ಯಮಕ್ಕೆ ತೋರಿಸ್ಬೇಕು ಅವ್ರನ್ನ ಇವರೇ ಮಾಡ್ತಿದ್ರು ಅಂತ ಬೇಲಿ ಇಲ್ಲದಾರ ಶಿಕ್ಷೆ ಕೊಡಬೇಕು ಅವ್ರಿಗೆ ಆವಾಗ ಅರ್ಥ ಆಗುತ್ತೆ ಇದೇನಾಗತ್ತೆ ಈಸಿ ಟು ಇದು ಅಫೆನ್ಸ್ ಕ್ರೈಮ್ ಹಾಕ್ಬಾರ್ದು ಅವ್ರಿಗೆ ಇಟ್ಸ್ ಎ ಸೀರಿಯಸ್ ಮಕ್ಕಳು ಸಾವಿದು ಆ ಥರದ್ದೊಂದು ಕಾನೂನು ಅಡಿ ಅವ್ರನ್ನ ಕರ್ಕೊಂಡೋಗಿ ಅವರೆಲ್ಲ ಶಿಕ್ಷೆ ಕೊಡುತ್ತೆ ಚೆನ್ನಾಗಿರುತ್ತೆ ಬಿಡ್ತಾನೆ ಭೀಮಾ ಅವಾಗ ಸರ್ಕಾರ ನಿಲ್ಬಿಡ್ ಯಾವ್ದನಪ್ಪ ಯಾವ್ದುನಾ ನಾನು ಎಲ್ಲ ಕಂಟಿನ್ಯೂ ಮಾಡ್ತಾ ಇಲ್ಲ ಯಾವುದನ್ನು ತುಂಬಾ ಒಳ್ಳೆ ಪ್ರಶ್ನೆ ನಾನು ಮಾಡ್ತಾ ಇಲ್ಲಪ್ಪ ಕಡಿಮೆ ಮಾಡ್ಬಿಡುತ್ತೆ

ಅವ್ರು ಯಾವ ಇನ್ಫ್ಲೂಯೆನ್ಸ್ಗೂ ಬಗ್ಗಲ್ಲ ಇವತ್ತು ಇದ್ದಾರೆ ಧೀಮಂತ ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ ಇವತ್ತು ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಸ್ ಈಗ ಬಂದಿರೋ ಬ್ಯಾಚಂತೂ ವಂಡರ್ಫುಲ್ ಬ್ಯಾಚು ಅದೇ ಥರ ಹೆಣ್ಮಕ್ಳು ನಿಂತಾಗ ಏನು ಮಾಡ್ತಾರೆ ಯಾವನ್ನೂ ಕೇರ್ ಮಾಡಲ್ಲ ಯಾರನ್ನು ಕೇರ್ ಮಾಡಲ್ಲ ರೈಟ್ ಆಯಿತು ಅಲ್ಲ ಇನ್ಕ್ಲೂಡಿಂಗ್ ಮೇಲ್ ಆಫೀಸರ್ಸು ಹಂಗೆ ಇದ್ದಾರೆ ಇವತ್ತು ಬಟ್ ನನಗನ್ಸಿದ್ದು ಆ ಥರದ್ದು ಒಂದು ಲೇಡಿ ಕಪ್ ಬಂದು ಇಲ್ಲೆಲ್ಲೋ ನಿಂತ್ಕೊಂಡ್ರೆ ಸಮಾಜದಲ್ಲಿ ಒಂದು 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 ಫೈಟ್ ಕೊಡ್ಬೋದು ಅನ್ನೋ ಒಂದು ಆಸೆ ಅಷ್ಟೇ ಇನ್ನೇನಿಲ್ಲ ಹಂಗಾಗಿ ಅದನ್ನು ಪ್ರೂವ್ ಮಾಡಿದ್ದಾರೆ ಅವರು ಕೂಡ ನಾನು ತುಂಬ ತುಂಬ ಖುಷಿ ಪಡ್ತೀನಿ ಅವರ ಇದರಲ್ಲಿ ಅದು ಬಿಟ್ಟು ಮಾಡಿದಂಥ ಎಲ್ಲ ಪಾತ್ರದವರು ಕೂಡ ನಿಮ್ಗೆ ಅನಿಸಿರ್ಬೋದು ಯಾರೂ ಹೊಸಬ್ರು ಅನಿಸಲ್ಲ ಎಲ್ಲ ಯಾರೋ ಎದ್ದು ಬಂದು ಎದ್ದು ಬಂದ್ರೇನಪ್ಪ ಅನ್ಸುತ್ತೆ ಸೊ ಹಂಗೆ ಆಮೇಲೆ ಆ ಈ ಹುಡುಗರು ಯಾರು ಅಂತವ್ರು ಅಲ್ಲ ಬಟ್ ಅವ್ರನ್ನ ತಂದು ನಾನು ಪಳಗಿಸ್ದೆ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಕೂತು ಅವ್ರಿಗೆ ನೆರೇಟ್ ಮಾಡಿ ಅವ್ರನ್ನ ಆ ಮೂಡಿಗೆ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ನನಗೆ ಟಾಸ್ಕ್ ಅದು ಹೌದೌದು ಇಲ್ಲ ಇಲ್ಲ ಆ ತರದ್ ಯಾವ ವ್ಯಸನಿಗಳು ಇಲ್ಲ ನೋಡಕ್ಕೆ ಹಂಗೆ ಕಾಣ್ತಾರೆ ಅವ್ರಿಗೆಲ್ಲ ಹೇರ್ ಸ್ಟೈಲ್ ಮಾಡಿ ಹೇರ್ ಕಟ್ ಮಾಡಿ ಬಡವರು ಮಕ್ಕಳು ಅಷ್ಟೇ ಏನಿಲ್ಲ ಸೊ ಹಂಗಾಗಿ ಕಪ್ಪಿಗೆರೋದ್ರಿಂದ ಸ್ವಲ್ಪ ಥರ ಕಾಣ್ಬೋದು ಕಳ್ಳ್ರಾಬೋದು ಪರ್ಮಿಷನ್ ಮೇಲೆ ಅಪ್ಪ ಅವ್ರು ನೋಡಿದ್ರೆ ತುಂಬ ಸಂತೋಷ ಅದಕ್ಕೆ ನಾನು ಕಾಲೇಜ್ ಕಾಲೇಜ್ ತಿರುಗಿದ್ದು ಯಾವ ಸಿನಿಮಾಗೂ ಹೋಗಿಲ್ಲ ಓಕೆ ನನ್ನ ಇಂಟೆನ್ಷನ್ ಅದೇ ಈ ಕಾಲೇಜ್ ಬಾಗಿಲು ತಟ್ಟಿದೆ ಅದನ್ನ ನಾವು ಈಗ ತಟ್ಟಿರೋದ್ರಿಂದ ಅವ್ರು ಎಳ್ಕೊಂಡೋಗ್ಬಿಟ್ರೆ ತಟ್ಟಲ್ಲ ಒಳಗಡೆ ಹೋಗೋದು ಬೇಡ ಅಂತ ಅಷ್ಟೇ ಅಪ್ಪ ತಾಯಿ ಕಲ್ಯಾಣಿ ಅವ್ರದ್ದು ಎಸ್ ನೀವು ನಂಬಲ್ಲ ನಾನು ಅದಕ್ಕೆ ಬಂದೆ ಈಗಲ್ಲ ಏನಪ್ಪಾ ಏನಪ್ಪಾ ಏನಪ್ಪ ಅಂತ ನೋಡಿದೆ ಅಕ್ಕಪಕ್ಕ ಆದರು ತಿರ್ಗಾ ಯಾವಾಗ ರೈ ಮಗನೇ ಅಂದ ತಕ್ಷಣ ಎಲ್ಲ ಚಿಲ್ಚಿದ್ರು ಅಪ್ಪ ನಾನು ಗೆದ್ದಪ್ಪ ಡೈರೆಕ್ಟ್ರಾಗಿ ಅಪ್ಪ ನಾನು ಗೆದ್ದಪ್ಪ ಇವತ್ತಿಲ್ಲಿ ಗೆದ್ದಪ್ಪ ಅನ್ನಿಸ್ತು ನನಗೆ ಅದನ್ನು ನಾನು ನನ್ನ ಅಸೋಸಿಯೇಟ್ ಮಹೇಶ್ ಅಂತ ಇದ್ದಾನೆ ಅವ್ನಿಗೆ ಫಸ್ಟ್ ಅವ್ನು ಕರಿಬೇಕು ನೀವು ಆ್ಯಕ್ಚುಲಿ ಯಾವ ತಂಬಿನ ಕರಿ ನಾವು ಒಂದು ಡಿಸ್ಕಸ್ ಮಾಡಿದ್ದೀವಿ ಮಾಡಿದ್ದೀವಿ ತಿಂಗಳ ಗಟ್ಟಲೆ ಡಿಸ್ಕಸ್ ಮಾಡಿದ್ದೀವಿ ಅಕಸ್ಮಾತ್ ತೆಗೆದು ಬಿಡ್ತೀವಿ ಒಂಚೂರು ಉಲ್ಟಾ ಹೊಡೆದು ಜನಕ್ಕೆ ಗೊತ್ತಾಗ್ಬಿಟ್ರೆ ನಾಟಕ ಮಾಡ್ತಿದ್ದಾಳು ಅಮ್ಮ ಕಷ್ಟ ಆಗ್ಬಿಡ್ತೆ ಅಂತ ಎರಡು ಮೂರು ತಿಂಗಳು ಅದೇ ಜರ್ನಿ ಇದೇಂಗೆ ತಂಬಿ ಅದೇ ತಂಬಿ ಅಂತ ನಾನು ಅವ್ನಿಬ್ಬರೇ ಕನೆಕ್ಟ್ ಆಗೋದು ಅಡಿ ಮಾಡಿ ನಮ್ಗೆ ನಮ್ಗೆ ಸಾಥ್ ಕೊಡಕ್ ಹೆಂಗು ಶಿವಸೇನ ಇದ್ದಾನೆ ಅವ್ನು ಏನು ಹೇಳೋದು ತೆಕ್ಕೊಡ್ತಾನೆ ಪಾಪ ಅವನು ಹಂಗೆ ನಿಮ್ಗೆ ಅದೊಂದು ಸಣ್ಣದು ಇದ್ರೆ ಆ ಹೊಸ ಬೆಳಕು ಅನ್ನೋ ಒಂದು ಒಂದೊಂದು ನ ಒಬ್ಬ ಕೈದಿ ನಡೆಸ್ತಾ ಇದ್ದಾನೆ ಅಂತ ಒಂದು ವಾಯ್ಸ್ ಬರುತ್ತೆ ಅದನ್ನ ಪ್ರೆಸ್ ಅವರೇ ಕೇಳ್ತಾರೆ ನೀವು ಗಮನಿಸಿಲ್ಲ ಸರ್ ಇದನ್ನ ಯಾರೋ ಒಬ್ಬ ಕೈದಿ ನಡೆಸ್ತಾ ಇದ್ದಾರೆ ಹೌದಾ ನಾನೇ ಬೇಕು ಅಂತ ಮರೆಸ್ತೀನಿ ನಿಮ್ಮ ಕಿವಿಗೆ ಬೀಳ್ದೇ ಇರಲಿ ಅಂತ ತಿರ್ಗಾ ಆಮೇಲೆ ಪ್ರೆಸ್ ಕೇಳಿ ಓಪನ್ ಮಾಡಿಸ್ತೀನಿ ಏ ಈ ಥರದ್ದು ಒಬ್ಬ ಅವ್ರು ರಿಲೀಸ್ ಆಗ್ತಾವೆ ಅಂತ ಅದು ಚೂರು ಗಮನದಲ್ಲಿ ನೋಡಬೇಕು ನೀವು ರಘೋಣ್ಣ ಹೇಳ್ತಾರೆ ಗೊತ್ತಾ ಬನ್ನಿ ಬಂದು ಅವ್ರು ಅವ್ರಿಗೆ ನಾನು ವಿಚಾರ ಅಂದಾಗ ಹಂಗೆ ತಿಳಿದಾಗ ಪ್ರೆಸ್ ಅವ್ರು ಕೇಳ್ತಾರೆ ಸರ್ ಒಬ್ಬ ಕೈದಿ ನಡೆಸ್ತಾ ಇರೋದು ಇದು ಅಂತ ಅದೇ ಹೌದು ಭೀಮಾ ಟೂ ತುಂಬ ಆಸೆ ಇದೆ ಸಲಗ ಟೂರ್ ನೀವು ನೋಡಿದ್ರಿ ಈಗ ಎಂಟ್ರಾಗಿದ್ದು ನೀವೆಲ್ಲ ಯಾವುದು ಹೇಳ್ತಿರೋ ಅದು ಮಾಡ್ತೀನಿ ಯಾಕೆಂದ್ರೆ ನಂಗೆ ಸಾಥ್ ಕೊಡ್ತಿರೋರೆ ನೀವು ಅಷ್ಟು ಚೆನ್ನಾಗಿ ನನ್ನ ಜೊತೆ ನನ್ನ ಅಭಿಮಾನಿಗಳ ಜೊತೆಗೆ ತಾವು ಕೂಡ ನಿಂತು ಇವತ್ತು ಇಲ್ಲ ಒಂದು ಕನ್ನಡ ಸಿನಿಮಾ ಅನ್ನೋ ಒಂದು ದಿಟ್ಟಿನಲ್ಲಿ ತಾವೆಲ್ಲ ಮಾತಾಡಿರೋದು ನಂಗೆ ತುಂಬ ಸಹಾಯ ಆಗಿದೆ ಜನ ಅಂತ